ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ RCB ಮಹಿಳಾ ತಂಡ ಕಳೆದ ಬಾರಿಯ ಚಾಂಪಿಯನ್, ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಸೊ ಆದ್ರೆ ಈ ಸಲ ಯಾಕೋ RCBಗೆ ಸ್ವಲ್ಪ ಅದೃಷ್ಟ ಕೈ ಕೊಡ್ತಿದೆ ಅಂತ ಹೇಳ್ಬೋದು. ಅಥವಾ ಒಂದಷ್ಟು ನಾವು ಅನ್ಕೊಂಡ ಹಾಗೆ ಟೀಮ್ ನಾವು ಈ ಸಲ ಆಡಬೇಕು ಅಂತ ಅನ್ಕೊಂಡಿದ್ವಿ. ಸೊ ಅದರಲ್ಲಿ ಒಂದಷ್ಟು ಬದಲಾವಣೆ ಆಗ್ತದೆ. ಯಾಕಂದ್ರೆ ಮೂರು ಮೇನ್ ಪ್ಲೇಯರ್ಸ್ ನಮ್ದು ಇಂಜುರಿ ಆಗಿದ್ದಾರೆ. ಸೊ ಹಾಗಾಗಿ ಮೂರು ಪ್ಲೇಯರ್ಸ್ಗಳು ಯಾರು, ಜೊತೆಗೆ ಅವರಿಗೆ ರಿಪ್ಲೇಸ್ಮೆಂಟ್ ಬಂದಿರುವಂತಹ ಪ್ಲೇಯರ್ಗಳು ಹೇಗಿದ್ದಾರೆ, ಅವರು ಕರೆಕ್ಟ್ ಆಗಿ ಅವರ ಬದಲಾಗಿ ಬಂದು ಏನು ಫಿಕ್ಸ್ ಆಗ್ತಾರ ಟೀಮಲ್ಲಿ, ಅದನ್ನು ನೋಡಬೇಕಾಗಿದೆ. ಹಾಗಾಗಿ ಆ ಮೂರು ಹೊಸ ಪ್ಲೇಯರ್ಗಳು ಯಾರು, ಏನು, ಹೇಗೆ ಯೂಸ್ಫುಲ್ ಆಗ್ತಾರೆ, ಬನ್ನಿ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಸೊ ಡಿಫೆಂಡಿಂಗ್ ಚಾಂಪಿಯನ್ಸ್ RCBಲಿ ಈಗಾಗಲೇ ಏಟ್ ಆಗಿರುವಂತವರು ಸೋಫಿ ಡಿವೈನ್, ಹಾಗೆ ಸೋಫಿ ಮಲಿನ್ಯೂ, ಒಳ್ಳೆ ಬೌಲರ್, ಆಲ್ರೌಂಡರ್. ಸೊ ಹಾಗೆ ಕೇಟ್ ಕ್ರಾಸ್, ಈ ಮೂರು ಜನ ಇಂಜುರಿ ಆಗಿದ್ದಾರೆ. ಸೊ ಇವರು ಯಾರು ಕೂಡ ಆಡ್ತಾ ಇಲ್ಲ. ಸೊ ಅವರ ಬದಲಾಗಿ ಈಗ ಮೊದಲನೇದಾಗಿ ಸೋಫಿ ಡಿವೈನ್ ಬದಲಿಗೆ ಬಂದಿರೋದು ಹೀಥರ್ ಗ್ರಹಮ್ ಅಂತ. ಸೊ ಇವರು ಆಸ್ಟ್ರೇಲಿಯಾದ ಪ್ಲೇಯರ್, 28 ವರ್ಷ. ಸೊ ಕಳೆದ ವರ್ಷ ಅವರು ಮುಂಬೈ ಇಂಡಿಯನ್ಸ್ ನ ಟೀಮ್ ಆಗಿದ್ರು, ಅಂದ್ರೆ ಟೀಮ್ ಪರವಾಗಿದ್ರು. ಸೊ ಬಟ್ ಅಲ್ಲಿ ಆಡೋಕೆ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಸೊ ಒಳ್ಳೆ ವೆಲ್ ನೋನ್ ಪರ್ಫಾರ್ಮರ್ ಅಂತ ಗೊತ್ತಾಗಿದೆ. ಡೊಮೆಸ್ಟಿಕ್ ಲೀಗ್ ಅಲ್ಲಿ ಆಸ್ಟ್ರೇಲಿಯಾ ಪರ ಚೆನ್ನಾಗಿ ಆಡಿದ್ದಾರೆ. BBL ಏನು WBBL ನಡೆಯುತ್ತೆ, ಹೆಣ್ಮಕ್ಳ ಬಿಗ್ ಬ್ಯಾಶ್. ಸೊ ಅದರಲ್ಲಿ ಹೊಬರ್ಟ್ ಹರಿಕೇನ್ಸ್ ಹಾಗೆ ಪರ್ತ್ ಸ್ಕಾಚರ್ಸ್ ಎರಡೂ ಟೀಮ್ಗೂ ಕೂಡ ಅವರು ಆಡಿದ್ದಾರೆ. ಇದುವರೆಗೆ 5 T20, 1 one day ಆಡಿದ್ದಾರೆ ಹೀಥರ್ ಗ್ರಹಾಮ್, ಆಸ್ಟ್ರೇಲಿಯಾದ ಪ್ಲೇಯರ್. ಸೊ ಇನ್ನೊಬ್ರು ರಿಪ್ಲೇಸ್ಮೆಂಟ್ ಬಂದು ಕೇಟ್ ಕ್ರಾಸ್ಗೆ, ಅದು ಕಿಮ್ ಗಾರ್ತ್, ಬೌಲಿಂಗ್ ಆಲ್ರೌಂಡರ್. ಅವರು ಹಿಂದೆ ಗುಜರಾತ್ ಟೈಟನ್ಸ್ಗೆ ಆಡಿದ್ರು WPL season ಅಲ್ಲಿ. ಆಸ್ಟ್ರೇಲಿಯಾ ಇತ್ತೀಚೆಗೇನು ಮಹಿಳೆಯರ ಆಶಸ್ ಸರಣಿಯನ್ನ ಗೆದ್ದಿದೆ. ಸೊ ಅದರಲ್ಲಿ ಇವ್ರದ್ದು ಬಹಳ ಮುಖ್ಯವಾದಂತಹ ಪಾತ್ರ. 9 ವಿಕೆಟ್ ಅನ್ನ ಅಕ್ರಾಸ್ ಫಾರ್ಮ್ಯಾಟ್, ಎಲ್ಲ ಫಾರ್ಮ್ಯಾಟ್ ಸೇರಿ ಅವರು ಪಡೆದಿದ್ದಾರೆ. ಸೊ ಇದುವರೆಗೆ ಗಾರ್ತ್ 59 T20 ಆಡಿದ್ದಾರೆ, 49 ವಿಕೆಟ್ ಸಿಕ್ಕಿದೆ, 764 ರನ್ ಗಳಿಸಿದ್ದಾರೆ. ಸೊ ಇದು ಕಿಮ್ ಗಾರ್ತ್ ಅವರ ಸಾಧನೆ. ಸೊ ಇವರು ಕೂಡ ಆಸ್ಟ್ರೇಲಿಯಾ ಟೀಮ್ ಅವರೇ. ಸೊ ನಮ್ಮ ಟೀಮಿಗೆ ಈಗ ಇಬ್ರು ಬಂದಿರೋದು ಆಸ್ಟ್ರೇಲಿಯಾ. ಇನ್ನು ಚಾರ್ಲಿ ಡೀನ್ ನಿಮ್ಗೆ ಗೊತ್ತಿದೆ, ನಾವು ಒಂದು ವಿಡಿಯೋ ಕೂಡ ಮಾಡಿದ್ವಿ. ಸೊ ಅವರು ಇಂಗ್ಲೆಂಡ್ನ ಸ್ಪಿನ್ನರ್. ಸೊ ಅವ್ರು ಬಂದಿದ್ದಾರೆ ಸೋಫಿ ಮ್ಯಾಲಿನ್ಯೂ ಅವರ ಬದಲಿಗೆ. ಸೊ ಹೀಗೆ ಮೂರು ಚೇಂಜಸ್ ಆಗಿದೆ. ಸೊ ಈ ಸಲ ಹೇಗಿರುತ್ತೆ ಕಾದ್ ನೋಡೋಣ. RCB ಈ ಒಂದು ಹೊಸ ಕಾಂಬಿನೇಷನ್. ಸ್ಮೃತಿ ಮಂದಾನ ಅವ್ರಿಗೂ ಕೂಡ ಒಂದು ಚಾಲೆಂಜ್ ಇದು. ಈ ಟೈಮಲ್ಲಿ ಮೇನ್ ಪ್ಲೇಯರ್ ಅದು ಸೋಫಿ ಡಿವೈನ್ ಮತ್ತು ಸೋಫಿ ಮ್ಯಾಲಿನ್ಯೂ ಅಂತೂ ಸಿಕ್ಕಾಪಟ್ಟೆ ಕೋರ್ ಟೀಮ್ ಅಲ್ಲಿದ್ದಂಥ, ಪ್ಲೇಯಿಂಗ್ 11 ಅಲ್ಲಿದ್ದಂಥ ಪ್ಲೇಯರ್ಸ್. ಸೊ ಸ್ವಲ್ಪ ಅಡ್ಜಸ್ಟ್ಮೆಂಟ್, ಕೆಮಿಸ್ಟ್ರಿ ವರ್ಕೌಟ್ ಆಗೋಕೆ ಟೈಮ್ ಬೇಕಾಗ್ಬೋದು. ಸೊ ಇದು ಹೊಸದಾಗಿ ಬಂದಿರುವಂತಹ ಟೀಮ್, ಸೊ ಹೊಸದಾಗಿ ಬಂದಿರುವಂತಹ ಪ್ಲೇಯರ್ಸ್, ಸಾರಿ. ಸೊ ಫೆಬ್ರವರಿ 14ರಿಂದ ಇನ್ನೇನು ಬರೀ ಒಂದು 9 ದಿನ ಬಾಕಿ ಇದೆ. ಸೊ ಮೊದಲ ಪಂದ್ಯ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರು ಗುಜರಾತ್ ಜೈಂಟ್ಸ್ ನಡುವೆ ವದೋದರದಲ್ಲಿ ನಡೆಯುತ್ತೆ. Let's wait and watch.